ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಘೋಷಣೆ ಆದ ನಂತರ ಎಲ್ಲ ಕಾರ್ಯಕರ್ತರನ್ನ ಭೇಟಿ ಮಾಡಿ ಕಾರ್ಯಕರ್ತರ ಸಹಕಾರವನ್ನ ಕೋರಲಿಕ್ಕೆ ನಾನು ಎಲ್ಲ ಕ್ಷೇತ್ರಗಳ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಇವತ್ತು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಪ್ರವಾಸ ಕಾವಳಪಡೂರು ಮಹಾಶಕ್ತಿ ಕೇಂದ್ರದಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಸಂವಾದ ಮಾಡಿಕೊಂಡು ಕಾರ್ಯಕರ್ತರೊಟ್ಟಿಗೆ ಸೇರಿಕೊಂಡು ಈ ಚುನಾವಣೆಯನ್ನು ಎದುರಿಸುವ ದೃಷ್ಟಿಯಿಂದ ಕಾವಳಪಡೂರಿಗೆ ಇವತ್ತು ಬಂದಿದ್ದೇನೆ. ನಮ್ಮ ಪಾರ್ಟಿಗೆ ಕಾರ್ಯಕರ್ತರೇ ಶಕ್ತಿ, ಕಾರ್ಯಕರ್ತರ ಆಧಾರದಲ್ಲಿ ನಾವು ಚುನಾವಣೆಯನ್ನು ಎದುರಿಸೋದು. ಈ ಚುನಾವಣೆಯನ್ನು ನಾವು ಕಾರ್ಯಕರ್ತರ ಶಕ್ತಿ, ಕಾರ್ಯಕರ್ತರ ಶ್ರಮ ಮತ್ತು ನರೇಂದ್ರ ಮೋದಿಯವರ ಸಾಧನೆಗಳು, ನರೇಂದ್ರ ಮೋದಿಯವರ ಸಂಕಲ್ಪಗಳು, ಈ ಎರಡೂ ವಿಷಯವನ್ನು ಇಟ್ಕೊಂಡು ಈ ಚುನಾವಣೆಯನ್ನು ಎದುರಿಸ್ತೇವೆ. ನಮಗೆ ನರೇಂದ್ರ ಮೋದಿ ಅವರ ಸಾಧನೆ, ನರೇಂದ್ರ ಮೋದಿ ಅವರ ನಾಯಕತ್ವ, ನರೇಂದ್ರ ಮೋದಿ ಅವರು ಈ ದೇಶದ ಭವಿಷ್ಯದ ದೃಷ್ಟಿಯಿಂದ ಹಾಕಿಕೊಂಡಿರುವ ಯೋಜನೆಗಳೇ ಶ್ರೀರಕ್ಷೆ. ನಮ್ಮ ಕಾರ್ಯಕರ್ತರೇ ನಮಗೆ ಆಧಾರ. ಹಾಗಾಗಿ ಇದನ್ನ ಮುಂದಿಟ್ಕೊಂಡು ನಾವು ಈ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸ್ತೇವೆ ಮತ್ತು ಇದರಲ್ಲಿ ಅಭೂತಪೂರ್ವವಾದ ಜಯವನ್ನ ಸಾಧಿಸ್ತೇವೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಿಗಿದೆ.
ಇಡೀ ಜಗತ್ತೇ ಒಂದು ನಿರೀಕ್ಷೆಯಲ್ಲಿರುವಂತಹ ಈ ಒಂದು ಮಹಾಚುನಾವಣೆ ಈಗಾಗಲೇ ಅಭ್ಯರ್ಥಿ ಘೋಷಣೆಯಾಗಿ ಬಂಟ್ವಾಳದ ವಿಧಾನಸಭಾ ಒಂದು ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಯ ಒಂದು ಪರಿಚಯ ಹಾಗೂ ಚುನಾವಣಾ ಪ್ರಚಾರ ಅಫಿಷಿಯಲ್ ಪ್ರಾರಂಭ ಇವತ್ತಾಗಿದೆ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಖಂಡಿತ 100ಕ್ಕೆ 100 ಗೆಲ್ಲುವುದರಲ್ಲಿ ಯಾವುದೇ ಸಂಶಯಗಳಿಲ್ಲ. ಈಗಾಗಲೇ ನಾವು ಗೆಲುವು ಘೋಷಣೆ ಮಾಡಿ ಆಗಿದೆ. ಇನ್ನು ನಮ್ಮ ಅಂತರ ಎಷ್ಟು ಎಷ್ಟು ಅಂತರದಲ್ಲಿ, ಯಾಕಂದ್ರೆ ಪ್ರತಿ ಕಳೆದ 3-4 ಚುನಾವಣೆಯಲ್ಲಿ ಕೂಡ ನಾವು ಅಂತರವನ್ನು ಹೆಚ್ಚು ಮಾಡ್ತಾ ಹೋಗಿದ್ದೇವೆ. ಈ ಸಲ ಕೂಡ ಅತ್ಯಂತ ಅಧಿಕ ಅಂತರ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವರ ಒಂದು ಆಡಳಿತ ಕಳೆದ 10 ವರ್ಷಗಳಲ್ಲಿ ಯಾವ ರೀತಿ ಇತ್ತು ಅಂತ ಇಡೀ ಜಗತ್ತೇ ಮೆಚ್ಚುವಂತ ರೀತಿ ಇದೆ. ಅದರಿಂದ ಬಂಟ್ವಾಳದಲ್ಲಿ ಕೂಡ ಜನರು ಈ ಬಗ್ಗೆ ಬಹಳಷ್ಟು ಅವರ ಅನುಕೂಲವನ್ನು ಈ ಒಂದು ಸರ್ಕಾರದಿಂದ ಪಡ್ಕೊಂಡಿದ್ದಾರೆ. ಅದರಿಂದ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಅಂತರದಿಂದ ಬಂಟ್ವಾಳದಲ್ಲಿ ಕೂಡ ಜಯವನ್ನು ಗಳಿಸ್ತೇವೆ ಅಂತ ವಿಶ್ವಾಸ ನಮ್ಗೆಲ್ರಿಗಿದೆ. ಹೊಸ ಅಭ್ಯರ್ಥಿ ಅಂತ ಹೇಳಿದ್ರು ಬಹಳಷ್ಟು ವರ್ಷಗಳ ಕಾಲ ಪಾರ್ಟಿಯಲ್ಲಿ ಕೆಲಸ ಮಾಡಿದ ಅನುಭವ ಇದೆ, ಪರಿಚಯ ಇದೆ ಜನರಿಗೆ. ಅಭ್ಯರ್ಥಿ ಲೋಕಸಭೆಗೆ ಹೊಸತಾಗಿದ್ರು ಪಕ್ಷಕ್ಕೆ ಅವರೇನು ಹೊಸತಲ್ಲ. ಅದರಿಂದ ಜನರಿಗೆ ಪರಿಚಯ ಇದೆ, ಕೆಲಸ ಮಾಡುವ ಹುಮ್ಮಸ್ಸಿದೆ, ಯುವಕ ಬೇರೆ. ಅದರಿಂದ ಖಂಡಿತವಾಗ್ಲೂ ಅಧಿಕ ಮತಗಳಿಂದ ಇವರು ಗೆಲ್ತಾರೆ ಎಂಬ ವಿಶ್ವಾಸ ನಮ್ಗೆಲ್ರಿಗಿದೆ.